ಇಂದು ನಾಡಿನಾದ್ಯಂತ ಮಹರ್ಷಿ ಭಗೀರಥ ಜಯಂತಿ ಆಚರಿಸಲಾಗುತ್ತಿದ್ದು, ಬೀದರ್‌ನಲ್ಲಿಯೂ ಉಪ್ಪಾರ ಸಮಾಜದ ಬಂಧುಗಳು ಹಾಗೂ ವಿವಿಧ ಸಮುದಾಯದ ಮುಖಂಡರು ಅದ್ದೂರಿಯಾಗಿ ಭಗೀರಥ ಜಯಂತಿ ಆಚರಿಸಿದರು. ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ಸಮುದಾಯದ ಬಾಂಧವರು ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಬಳಿಕ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ಜರುಗಿತು. ಈ ವೇಳೆ ಮಾತನಾಡಿದ ಸಮುದಾಯದ ಮುಖಂಡ ಜಗನ್ನಾಥ ಅಲ್ಗೋಲ್ ತಡಪಳ್ಳಿ, ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಸಮುದಾಯದ ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಇಂದ ಅಯೋಧ್ಯೆಗೆ ಹೊರಟು ಬಂದರು. ಆವಾಗ ಅಶ್ವಮೇಧ ಯಾಗಗಳನ್ನು ಮಾಡಿ ನೂರು ಅಶ್ವಮೇಧ ಮಾಡಿ ಇಷ್ಟೊಂದು ಮಕ್ಕಳ ಭಾಗ್ಯವನ್ನು ಪಡೆದಿದ್ದೇನೆ ಅಂತಕ್ಕಂಥದ್ದು ಅವರಿಗೆ ಸಂತೋಷ ಆಯಿತು. ಆವಾಗ ಒಂಬತ್ತು ತಿಂಗಳ ನಂತರ ಕೇಶಿನಿ ಒಂದು ಗಂಡು ಮಗ ಆಯಿತು. ಆಗ ಸುಮತಿಗೆ ಒಂದು ಸೌತೆಕಾಯಿಯ ಸರವಾದ ಒಂದು ಕುಂಡದಲ್ಲಿ ಕೂಡಿಸಿ ಮಕ್ಕಳ ಅರವತ್ತು ಸಾವಿರ ಮಕ್ಕಳು ಒಂದು ಕ- ತಪಸ್ಸಿನಿಂದ ಅವರಿಗೆ ಜನಿಸಿದರು. ಆವಾಗ ರಾಜ್ಯಕ್ಕೆ ರಾಜ್ಯಕ್ಕೆ ಎಲ್ಲರಿಗೂ ಬಹಳ ಆನಂದ ಆಯಿತು. ಆ ಆನಂದದಲ್ಲಿ ಸಗರನಿಗೆ ಇನ್ನೊಂದು ಯೋಚನೆ ಬಂತು, ಏನಾದರೂ ಮಾಡಬೇಕು, ಇಷ್ಟೊಂದು ನನಗೆ ವೈಭವ ಆಯಿತು, ರಾಜ್ಯದಲ್ಲಿ ಸಂಭ್ರಮ ಆಯಿತು, ವಂಶವನ್ನು ಮುಂದುವರಿತಕ್ಕಂಥ ಆಯಿತು. ಅವರ ಹೆಸರೇ ಅಶುಮಂತ. ಆವಾಗ ಅಶುಮಂತನಿಗೆ ಒಂದು ಮಗು ಇದನ್ನು ಆ, ಅಸುಮಂತನ ಮಗನೇ ಅಶುಮಂತ. ಹೀಗೆ ಮುಂದುವರಿತಾ ಬರಿತಾ ಅವರಿಗೆ ಒಂದು ನೂರು ಅಶ್ವಮೇಧ ಯಾಗ ಮಾಡಿದರೆ ಇಷ್ಟೊಂದು ಫಲ ಪಡೆದಿದ್ದೇನೆ, ಮುಂದೆ ಒಂದು ಇನ್ನೂ ಎಷ್ಟಿಗೆ ಪಡೆದರೆ ಇಂದ್ರ ಪದವಿ ಸಿಗುವುದೆಂದು ಅಶ್ವವನ್ನು ಕುದುರೆಯನ್ನು ಅರವತ್ತು ಸಾವಿರ ಮಕ್ಕಳನ್ನು ಇಡೀ ಭೂಲೋಕಕ್ಕೆ ಬಿಟ್ಟು ಬಿಡ್ತಾರೆ ಅವರು. ಆವಾಗ ಬಿಟ್ಟಿದಾಗ ಇಂದ್ರಗೆ ಬ- ಇಂದ್ರನಿಗೆ ಏನಪ್ಪ ಅಂದ್ರೆ ಬಹಳ ಸಂಕಟ ಆಯಿತು. ಇವಾಗ ಇಷ್ಟೊಂದು ಯಾಗ ಮಾಡಿದರೆ ನಾನು ಇಷ್ಟೊಂದು ಫಲವನ್ನು ಪಡೆದಿದ್ದೇನೆ, ಮುಂದೆ ಭೂಮಂಡಲವೇ ಅವರ ಅಧೀನದಲ್ಲಿ ಹೋಗುತ್ತಂತ ತಿಳ್ಕೊಂಡು ಅವಾಗ ಇಂದ್ರನ ಕುತಂತ್ರದಿಂದ, ಇಂದ್ರನ ಒಂದು ಕುತಂತ್ರದಿಂದ ಏನ್ ಮಾಡಿದ್ರಪ್ಪ ಅಂದ್ರೆ ಆ ಕುದುರೆ ಯಾಗವನ್ನು ಏನಪ್ಪ ಅಂದ್ರೆ ಪಾತಾಳ ಲೋಕದಲ್ಲಿ ಕಟ್ಟಿ ಹಾಕ್ತಾರೆ ಅವರು. ಆ ಪಾತಾಳ ಲೋಕದಲ್ಲಿ ಕಟ್ಟಿ ಹಾಕಿದಾಗ ಅವರಿಗೆ ಅಶ್ವ ಅಲ್ಲಿ ಭೃಗುಮುನಿಗಳು ಏನಪ್ಪ ಅಂದ್ರೆ ಬ- ಪಾತಾಳ ಲೋಕದಲ್ಲಿ ತಪಸ್ಸನ್ನು ಮಾಡ್ತಾ ಇದ್ರು. ಆ ತಪಸ್ಸು
ಇದ್ದಾರೆ, ಯಾರು ರಾಂಗ್ ಇದ್ದಾರೆ ಅಂತ ಅವ್ರು ಏನ್ ಮಾಡ್ಬಿಟ್ಟಿದ್ದಾರೆ. ಮತ್ತೆ ಒಂದು ಬಾಬಾ ಸಾಹೇಬ್ ಸಂವಿಧಾನಗೆ ಒಂದು ಇವರು ಬೇರೆ ರೀತಿಯಿಂದ ಮ ಜನಗೆ ಜಾತಿನಲ್ಲಿ ಡಿವೈಡ್ ಮಾಡಬೇಕು. ಇವರೆಲ್ಲರಿಗೂ ಗೊತ್ತಾಗ್ಬಿಡ್ತದೆ ಯಾರು ಬದ್ಮಾಶ್ ಇದ್ದಾರೆ, ಯಾರು ಒಳ್ಳೆಯವ್ರಿದ್ದಾರೆ ಅಂತ. ಅದು ಮುಚ್ಚಲಿಕ್ಕೆ ಫಸ್ಟ್ ಜಾತಿ ಜಾತಿ ಬಂದ್ರು ಅದು ಯಾ बदमाश है क्या, वो खराब है क्या, गुंडा है क्या, लूटने वाला है क्या, उनको देखते नहीं लोग. जात जात के बारे में डाल देते, पार्टी हाथ बिड़ತಾರೆ. लास्ट में क्या करे वो और एक होशियारी बाबा साहब के संविधान को रोकने के लिए, वो गरीब पैसे में बिकता है, उसको पैसे में खरीदो.
बोल के ऐसा प्लान बना के गरीब के ऊपर ऐसा चार पांच चीजें का प्रेशर डालते हैं। अपने तो अपना पुलिस का प्रेशर, दूसरे डिपार्टमेंट का प्रेशर, ऐसा डाल के गरीब को परेशान करता है। लेकिन मुझे पता है कि आप लोग जब इतनी मेहनत से धूप बारिश में काम करते हैं तो कौन क्या देता है वो इंपॉर्टेंट नहीं है, कोई जात पात नहीं। मेरे लिए मैं बीस साल से चार बार एम एल ए हूं। ಬೀದರ್ದು ಒಂದು ಹಿಸ್ಟ್ರಿ ಇದೆ, ನಾಲ್ಕು ಸಲ ಎಮ್ ಎಲ್ ಎ ಯಾರೂ ಆಗಿಲ್ಲ, ಯಾವ ಪಾರ್ಟಿಲಿಂದ ಆಗಿಲ್ಲ. ಎಪ್ಪತ್ತು ವರ್ಷದ ಎಪ್ಪತ್ತೈದು ವರ್ಷದ ಇತಿಹಾಸ ತೆಗೆದು ನೋಡ್ಬಿಡಿ, ಸೆಕೆಂಡ್ ಟೈಮ್ ರಿಪೀಟ್ ಆಗಿಲ್ಲ ಅವನು. ಯಾರೋ ಬೇರೆನೂ ಬಂದ್ಬಿಟ್ಟಿದ್ದಾರೆ. ಆದರೂ ನನಗೆ ನಾಲ್ಕು ಸಲ ತಾವೆಲ್ಲರೂ ಬೀದರ್ ಎಲ್ಲ ಜನತಾ ನಮ್ಮ ಮೇಲೆ ವಿಶ್ವಾಸ, गरीब लोग भी करे मुझे मदद, बड़े लोग नहीं करे, मैं खुला ओपन बोल रहा हूँ, आप समझ रहे हैं। मैं किसी
ನಮ್ಮ ಸಮುದಾಯದ ಅಭಿವೃದ್ಧಿಗಾಗಿ ಸ್ಥಾಪನೆ ಮಾಡಲಾದ ನಿಗಮ ಮಂಡಳಿಗೆ ಅನುದಾನ ಕೊರತೆ ಇದೆ. ಆದ್ದರಿಂದ ಸಂಪೂರ್ಣ ಅನುದಾನ ನೀಡಿ ಸಮುದಾಯದ ಅಭಿವೃದ್ಧಿಗೆ ಪೂರಕವಾಗುವ ಕೆಲಸವನ್ನು ಸರ್ಕಾರ ಮಾಡಬೇಕು ಎಂದು ಜಗನ್ನಾಥ ತಡಪಳ್ಳಿ ಸರ್ಕಾರಕ್ಕೆ ಮನವಿ ಮಾಡಿದ್ರು. ಜೊತೆಗೆ ಜಿಲ್ಲೆಯಲ್ಲೂ ಒಂದು ಸಮುದಾಯ ಭವನ ನಿರ್ಮಾಣ ಮಾಡುವ ಇಚ್ಛೆ ಇದೆ. ಜಿಲ್ಲಾಡಳಿತಕ್ಕೂ ಸಮುದಾಯ ಭವನ ನಿರ್ಮಾಣಕ್ಕೆ ಬೇಡಿಕೆ ಇಟ್ಟಿದ್ದೇವೆ ಎಂದು ಜಗನ್ನಾಥ ತಡಪಳ್ಳಿ ಹೇಳಿದ್ರು.
ನಾಡಿನ ಸಮಸ್ತ ಜನತೆಗೆ ಮಹರ್ಷಿ ಭಗೀರಥ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇಂದು ಗಂಗಾ ಸಪ್ತಮಿ ದಿನವಾದ ಎಲ್ಲ ನಮ್ಮ ಭಗೀರಥ ಬಂಧುಗಳು, ಉಪಾರ ಸಮಾಜದವರು ಎಲ್ಲ ವಿವಿಧ ತಾಲೂಕಾ ಗ್ರಾಮಗಳಿಂದ ಬಂದು ವಿಜೃಂಭಣೆಯಿಂದ ಮೆರವಣಿಗೆಯಲ್ಲಿ ಹಾಗೂ ರಂಗಮಂದಿರದಲ್ಲಿ ಉಪನ್ಯಾಸವನ್ನು ನೀಡಿ ಭಗೀರಥರ ಚರಿತ್ರೆ ಕೂಡ ತಮ್ಮ ಮನೆ ಮನೆಗಳಲ್ಲಿ ಮಕ್ಕಳಿಗೆ ತಿಳುವಳಿಕೆ ನೀಡಬೇಕು, ಭಗೀರಥನ ಫೋಟೋ ಇಟ್ಟು ಪೂಜೆ ಮಾಡಬೇಕು ಅಂತಕ್ಕಂಥದ್ದು ಈ ಉಪನ್ಯಾಸದಲ್ಲಿ ತಿಳಿಸಿದ್ದೇವೆ. ಭಗೀರಥರು ಪೂರ್ವಜರಿಗೆ ಏನಪ್ಪಾ ಅಂದ್ರೆ ಸದ್ಗತಿ ಸಿಗುವ ಸಲುವಾಗಿ ಘೋರವಾದ ತಪಸ್ಸನ್ನು ಮಾಡಿ ಈ ಭೂಲೋಕಕ್ಕೆ ಏನಪ್ಪಾ ಅಂದ್ರೆ ಸಕಲ ಜೀವರಾಶಿಗಳಿಗೆ ಆರಾಧ್ಯ ದೈವರಾಗಿರತಕ್ಕಂಥ ಗಂಗೆಯನ್ನು ಈ ಭೂಮಿಗೆ ತಂದು ತಮ್ಮ ನಿಮ್ಮೆಲ್ಲರಿಗೆ ಏನಪ್ಪಾ ಅಂದ್ರೆ ಗೊತ್ತಾ ನೀರು ಕುಡಿಸ್ತಾ, ಅದು ಯಾರು ಕುಡಿಸ್ತಾ ಇದ್ದಾರೆ, ಅದು ಭಗೀರಥನ ಪ್ರಯತ್ನ. ಅದಕ್ಕೆ ಜೀವನದಲ್ಲಿ ನಾವು ಏನೇ ಪ್ರಯತ್ನ ಮಾಡಿದ್ರು ಕೂಡ ಅದಕ್ಕೆ ನಾವು ಭಗೀರಥ ಪ್ರಯತ್ನ ಹಿಂದೆ ಇದ್ದಾಗ ಮಾತ್ರ ನಾವು ಸಕ್ಸಸ್ಫುಲ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆಲ್ಲ ಸಮಾಜದವರು ಕೂಡ ತಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆಯ ಸಂಸ್ಕಾರವಂತರ ಮಾಡ್ಬೇಕಂತಕ್ಕಂಥದ್ದು ಕೂಡ ವಿಚಾರ ಮಾಡಿ ತಿಳಿಸಿದ್ದೇವೆ ಇವಾಗ ಉಪನ್ಯಾಸಕದಲ್ಲಿ. ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಇವತ್ತು ನಾವು ಭಗೀರಥರ ಪುನೀತರಾಗೋಣ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತ ಭಗೀರಥ ಜಯಂತಿ ಇಷ್ಟೆಲ್ಲ ಆಚರಣೆ ಮಾಡಿದ ಸರ್ಕಾರ ಕೂಡ ಒಂದು ಸಹಕಾರ ನೀಡಿತ್ತು. ಕನ್ನಡ ಸಂಸ್ಕೃತಿ ಇಲಾಖೆ ಜಿಲ್ಲಾ ಪಂಚಾಯತ್ ಎಲ್ಲರೂ ಕೂಡ ಸಹಕರಿಸಿ ಈ ಒಂದು ಅದ್ದೂರಿಯಾಗಿ ಭಗೀರಥ ಜಯಂತಿ ಆಚರಣೆ ಮಾಡಿ ಭಗೀರಥನಿಗೆ ಅವರ ಪಾತ್ರರಾಗಿ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ, ನಾಡಿಗೆ ಒಳ್ಳೆಯ ಮಳೆ ಬೆಳೆ ಬೆಳ್ಳಿ ಅಂತ ಈ ಶುಭ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೇನೆ. ನಮಸ್ಕಾರ.
ನಿಮ್ಮ ಸಮಾಜದ ವತಿಯಿಂದ ಏನೇನು ಬೇಡಿಕೆ ಇದ್ದಾವೆ?
ನಮ್ಮ ಸಮಾಜದ ವತಿಯಿಂದ ನಿಗಮ ಮಂಡಳಿ ಆಗಿದೆ, ಆದರೂ ಕೂಡ ಅದಕ್ಕೆ ಅನುದಾನ ಕೊರತೆ ಇದೆ. ಅದೇ ರೀತಿ ಜಿಲ್ಲಾ ಮಟ್ಟದಲ್ಲಿ ಸಮುದಾಯ ಭವನಕ್ಕೆ ಜಾಗ ಕುರಿತು ನಾವು ಇವತ್ತ ಡಿಮ್ಯಾಂಡ್ ಇಟ್ಟಿದ್ದೇವೆ. ಕೊಡ್ತೇವೆ ಅಂತ ಭರವಸೆ ಕೊಡ್ತಾ ಇದ್ದಾರೆ. ಇವಾಗಿನ ತನ ಜಾಗ ಆಗಿಲ್ಲ. ಆ ಜ ನೀವು ನಿವೇಶನ ಆದರೆ ನಮಗೆ ಒಳ್ಳೆ ರೀತಿ ಒಂದು ಸಮುದಾಯ ಭವನ ಕಟ್ಕೊಳ್ಳಿಕ್ಕೆ ಅವಕಾಶ ಸಿಗ್ತದೆ. ಅದಕ್ಕೆ ಇಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಮತ್ತೆ ಒಳ್ಳೆ ರೀತಿಯ ಅನುಕೂಲ ಆಗ್ತಕ್ಕಂಥದ್ದು ನಾವು ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಎಲ್ಲರಿಗೂ ಕೂಡ ನಾವು ಮನವಿ ಮಾಡಿದ್ದೆವು, ಮಾಡ್ತೇನೆ ಅಂತ ಹೇಳಿದರೆ ಇವಾಗಿನ ತರ ಯಾವುದೇ ಆಗಿಲ್ಲ, ಮುಂದೆ ಆಗ್ತಾ ಅಂತಕ್ಕಂಥ ಭರವಸೆ ನಾನು ಹೇಳಕ್ ಬಯಸ್ತಾ ಇದ್ದೇನೆ.
ಹೆಣ್ಣು ಮಕ್ಕಳು ಇಲ್ಲ ಅಂದ್ರೆ ಜಗತ್ತು.
ಜಗನ್ನಾಥ ತಾಲೂಕಲ್ಲಿ ತಡಪಳ್ಳಿ.